ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಆಗಸ್ಟ್ ಹತ್ತು. ಮೈಸೂರಿನ ವಿವಿಪುರಂನಲ್ಲಿರುವ ಶ್ರೀ ಲಕ್ಷ್ಮೀ ದೇವಮ್ಮ ಶಂಕರಶೆಟ್ಟಿ ಹೆರಿಗೆ ಆಸ್ಪತ್ರೆಯಲ್ಲಿ ವಾರ್ಡ್ ನಂಬರ್ ಹತ್ತೊಂಬತ್ತರ ಕೆ ಹರೀಶ್ ಗೌಡರವರ ಅಭಿಮಾನಿಗಳ ವತಿಯಿಂದ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಕೆ ಹರೀಶ್ ಗೌಡರವರ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶಾಸಕರಾದ ಕೆ ಹರೀಶ್ ಗೌಡ, mysuru ಮಹಾನಗರ ಪಾಲಿಕೆ ಮಾಜಿ ಸದಸ್ಯರಾದ ಭಾಗ್ಯ ಸಿ ಮಾದೇಶ್, ಪಡುವಾರಳ್ಳಿ ಪಾಪಣ್ಣ, ಸುಣ್ಣದಕೇರಿ ರಮೇಶ್, ಕೃಷ್ಣ, ರವಿ, ಕೃಪಾ, ಕುಮಾರ, ನಿತಿನ್ ಪುಟ್ಟಸ್ವಾಮಿ, ಯೋಗೇಶ್, ಕೃಷ್ಣಪ್ಪನ ಮಗ ರಾಜು, ಪುರುಷೋತ್ತಮ್, ಸುರೇಶ್, ಮಾದೇಶ್, ಸತೀಶ್ ಸ್ವಾಮಿ, ದೇವೇಗೌಡ, ಲಕ್ಷ್ಮೀ ದೇವಮ್ಮ ಹೆರಿಗೆ ಹಾಸ್ಪಿಟಲ್ನ ಕೃಷ್ಣ, ಡಾಕ್ಟರ್ ಕೆಂಪೇಗೌಡರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನೆಚ್ಚಿನ ಶಾಸಕರಾದಂಥ ಕೆ ಹರೀಶ್ ಗೌಡರದ್ದು ಹುಟ್ಟುಹಬ್ಬ ಇಟ್ಕೊಂಡಿದ್ವಿ. ಮೊದಲನೇದಾಗಿ ಆಯುರ್ವೇದಿಕ್ ಸಸಿಗಳನ್ನ ನೆಡೆಸಿದ್ವಿ. ಅದಾದಮೇಲೆ ಈ ಬಾಣಂತಿಯರಿಗೆ ಆಹಾರ ಕಿಟ್ ಕೊಟ್ವಿ. ನಂತರದಲ್ಲಿ ಶಾಲಾ ಮಕ್ಕಳಿಗೆ ಪುಸ್ತಕ ವಿತರಣೆ ಮಾಡಿದ್ವಿ. ಅದಾದಮೇಲೆ ಸರ್ ಹಿರಿಯ ನಾಗರಿಕರಿಗೆ ವಿಧವಾ ವೇತನ, ಪೆನ್ಷನ್ ವೇತನ, ಅದರದ್ದು ಆದೇಶ ಪತ್ರಗಳು ಒಂದು ಹದಿನೈದು ಇಪ್ಪತ್ತು ರೆಡಿ ಇತ್ತು. ಅದನ್ನು ಅವ್ರಿಗೆ ತಲುಪಿಸೋ ಮುಖಾಂತರ ಇವತ್ತು ಆಚರಣೆ ಮಾಡಿದ್ದೀವಿ ಸರ್.
ಈ ರೀತಿ ಹುಟ್ಟುಹಬ್ಬ ಆಚರಣೆ ಹೇಗನ್ಸುತ್ತೆ ಸರ್? ಅಂದರೆ ಕೆಲವರೆಲ್ಲ ಅದ್ದೂರಿ
ಸರ್ ತುಂಬ ಖುಷಿಯಾಗುತ್ತೆ ಸರ್. ಅದ್ದೂರಿ ಅನ್ನೋದಕ್ಕಿಂತ ನಾವು ಅದ್ದೂರಿಯಾಗಿ ಬೇರೆ ರೀತಿ ವೆಚ್ಚ ಮಾಡಿ ಮಾಡೋದು ಅದು ಒಂದಿನ. ಈಗ ನಾವು ಸರ್ ಪೆನ್ಷನ್ ಆರ್ಡರ್ ಕಾಪಿ ಕೊಟ್ಟಿದ್ದೀವಿ. ಅದೇನಂದರೆ ಸರ್ ಅದು ತಿಂಗಳು ತಿಂಗಳು ಅವ್ರಿಗೆ ಅವ್ರ ಜೀವನ ಪೂರ್ತಿ ಅವ್ರಿಗೊಂದು ಸಹಾಯ ಹಸ್ತ ನೀಡ್ದಂಗೆ ಆಗುತ್ತೆ. ಏನಂದರೆ ಇದೊಂದು ನೆನಪು ಸರ್, ಹರೀಶ್ ಗೌಡ್ರು ಹುಟ್ಟಿದ ಹಬ್ಬದ ದಿನ ನಮಗೆ ಕೊಟ್ಟರು ಅನ್ನೋದು ಅವ್ರಿಗೂ ಒಂದು ಖುಷಿ ಇರುತ್ತೆ. ಮತ್ತು ಅದಲ್ಲದೆ ಸರ್ ಬುಕ್ಸ್ ಹಂಚಿದ್ವಿ ಮಕ್ಕಳಿಗೆ. ಅದೇನಂದರೆ ಅವ್ರಿಗೂ ಮಕ್ಳಿಗೆ ಸಹಾಯ ಮಾಡ್ದಂಗಾಯ್ತು ನಾವು. ಅದಾದ್ಮೇಲೆ ಸರ್ ಈಗ ಈಗ ಕೋವಿಡಲ್ಲಿ ಗಾಳಿನೇ ಇಲ್ಲದೆ ಎಷ್ಟೋ ಜನ ತೀರೋಗ್ಬಿಟ್ರು. ಆ ಕಾನ್ಸೆಪ್ಟಲ್ಲಿ ಸರ್ ಗಿಡ ಮರಗಳು ಅತಿ ಅವಶ್ಯಕತೆ ಅಂತ ಅಂತೇಳಿ ಗಿಡಗಳೆಲ್ಲ ಒಂದಷ್ಟು ಗಿಡಗಳು ಹಾಕಿದ್ದೀವಿ. ಆ ರೀತಿ ಆಚರಣೆ ಮಾಡಿದ್ದೀವಿ ಸರ್.
ಶಾಸಕರು ಹೇಗೆ ಖುಷಿ ಪಟ್ಟರು ಸರ್? ನೀವು ಈ
ಸರ್ ಶಾಸಕರು ತುಂಬ ಖುಷಿಪಟ್ಟರು ಅವರು. ಮತ್ತು ಮಕ್ಕಳುಗಳು ಬಂದಿದ್ರು ಎಲ್ಲ ಶಾಲಾ ಮಕ್ಕಳುಗಳು. ಶಾಲಾ ಮಕ್ಕಳುಗಳು ಶಾಸಕರದ್ದು ಚಿತ್ರನ ಅವರು ಪೇ ಇದ್ರ ಅವರೇ ಬರೆದು ಎಲ್ಲ ಡ್ರಾಯಿಂಗ್ ಮಾಡಿ ಶಾಸಕರ ಚಿತ್ರ ಬರೆದು ಅವ್ರಿಗೆಲ್ಲ ಕೊಟ್ಟಿದ್ದಾರೆ. ತುಂಬ ಖುಷಿ ಪಟ್ಟಿದ್ದಾರೆ ಸರ್.
ಈ ರೀತಿ ಹುಟ್ಟುಹಬ್ಬ ಆಚರಣೆ ಹೇಗನ್ಸುತ್ತೆ ನೀವು?
ಸರ್ ನಮಗೂ ಸಂತೋಷ ಆಗುತ್ತೆ ಸರ್, ತುಂಬ ಖುಷಿ ಆಗುತ್ತೆ.
ಶಾಸಕ ಸೊ ಯಾರು ಬಂದಿದ್ರು ಬಂದಿದ್ರು ಯಾರು ಬಂದಿದ್ರು
ಹಾಂ ಸರ್ ಇಲ್ಲಿಗೆ ನಮ್ಮ ಹರೀಶ್ ಗೌಡರು ಬಂದಿದ್ದರು. ಅದ್ರ ಜೊತೆಗೆ ನಮ್ಮ ನಗರ ಪಾಲಿಕೆ ಸದಸ್ಯರ ಭಾಗ್ಯ ಮಾದೇಶ್ ಅವರು ಇದ್ದರು. ಮತ್ತು ಇಲ್ಲಿ ನಮ್ಮ ವಾರ್ಡ್ನ ಮುಖಂಡರು ನಮ್ಮ ರಮೇಶ್ ಅಣ್ಣವರು, ಪಾಪಣ್ಣವರು, ಮತ್ತು ನಮ್ಮ ನಿತಿನ್ ಪುಟ್ಟಸ್ವಾಮಿ ಅವರು, ಯೋಗೇಶ್ ಅವರು, ಕೃಪಾನಂದ ಅವರು, ಕುಮಾರ್ ಅವರು, ಎಲ್ಲ ಆಲ್ಮೋಸ್ಟ್ ಎಲ್ಲ ನಮ್ಮ ಇಲ್ಲಿ ಎಲ್ಲ ವಾರ್ಡ್ ನಂಬರ್ ಹತ್ತೊಂಬತ್ತರ ನಾಗರಿಕರು ಎಲ್ಲ ಇದ್ದರು ಸರ್.
ತಮ್ಮ ಹೆಸರು?
ಕೃಷ್ಣ.
ಇವತ್ತು ಹರೀಶಣ್ಣವರ ಹುಟ್ಟುಹಬ್ಬನ ನಾವು ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಮಾಡಿದ್ದೀವಿ. ಇಲ್ಲಿ ಮಾಡೋ ಉದ್ದೇಶ ಇಷ್ಟೇ, ನಾವು ಏನೇ ಕಾರ್ಯಕ್ರಮ ಮಾಡಬೇಕಾದ್ರೂ ಅದು ಒಂದು ಶಾಶ್ವತ ಉಳಿಬೇಕು. ಅದು ಎಲ್ಲಿವರೆಗೂ ಅಂದರೆ ನಾವು ನೆನೆಸ್ಕ ಅವರು ಮರೆಯೋಕ್ಕಾಗದೇ ಇರೋ ಹಾಗೆ ಉಳಿಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ವಿಧವಾ ವೇತನ ಪೆನ್ಷನ್ನು, ಮಕ್ಕಳುಗಳಿಗೆ ಬುಕ್ಸ್ ಕೊಡ್ಸೋದು, ನಾಲ್ಕೈದು ಥರ ಕಾರ್ಯಕ್ರಮ ಹಾಕೊಂಡು ಮಾಡೋದು. ಯಾಕೆ ಮಾಡೋದು ಅಂದರೆ, ಹರೀಶಣ್ಣವರು ಹೇಳೋದು ಒಂದೇ ಮಾತು ನಮಗೆ, ನಾ ಏ ನೀವೇನೇ ಕಾರ್ಯಕ್ರಮ ಮಾಡಿದ್ರು ಅದು ಅವರಲ್ಲಿ ಉಳಿಯೋ ಅಂಥ ಕಾರ್ಯಕ್ರಮ ಮಾಡಿ. ಯಾಕೆಂದರೆ ದುಡ್ಡು ಕೊಟ್ಟರೆ ಎಲ್ಲರೂ ಕಳ್ಕೊಬಿಡ್ತಾರೆ, ಅವತ್ತು ಮಾತ್ರ ಗ್ಯಾಪ್ಕ ಇರುತ್ತೆ. ಹತ್ತು ಸಾವಿರ ಕೊಟ್ಟರೆ ಎರಡು ದಿನ ಕಳ್ಕೊತಾರೆ, ಆಮೇಲೆ ಮರ್ತೋಗ್ತಾರೆ. ಅದ್ರ ಬದಲು ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿ, ನೀವು ಒಳ್ಳೆ ಕಾರ್ಯಕ್ರಮ ಮಾಡೋದು ಶಾಶ್ವತವಾಗಿರಬೇಕು ಅಂತ ನಮಗೆ ಅವಾಗವಾಗ ಹೇಳ್ತಿರ್ತಾರೆ. ಆ ಹೇಳೋದ್ರಿಂದ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡು ಇವತ್ತು ಮಾಡಿದ್ದೀವಿ. ಈ ತುಂಬ ಸಂತೋಷಪಟ್ಟು ಎಲ್ಲರೂ ನೀವು ಮಾಡಿರೋ ಕಾರ್ಯಕ್ರಮ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಆಮೇಲೆ ಮಕ್ಕಳುಗಳು ಹರೀಶ್ ಗೌಡ್ರು ಚಿತ್ರನ ಬರೆದಿದ್ರು, ಡ್ರಾಯಿಂಗ್ ಮಾಡಿದರು. ಆ ಡ್ರಾಯಿಂಗ್ನ ನೋಡಿ ತುಂಬ ಖುಷಿಪಟ್ಟರು.
ಯಾವ ಸ್ಕೂಲ್ ಅವರು ಸರ್?
ಅವರು ಸಾಯಿಬಾಬಾ ಸ್ಕೂಲ್ ಮಕ್ಕಳು ಮತ್ತು ಮಹಾಜನ ಹೈಸ್ಕೂಲ್ ಮಕ್ಕಳು ಬಂದು ಚಿತ್ರ ಬರೆದಿದ್ರು. ಅದನ್ನೆಲ್ಲ ನೋಡಿ ಅವ್ರು ಖುಷಿಪಟ್ಟರು. ಈ ಥರ ಕಾರ್ಯಕ್ರಮ ತುಂಬ ಸರಳ ನಡೆಯೋದು, ನೀವು ಮಾಡಿದ್ದೀರಾ, ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತ ಅವರು ಸಂತೋಷಪಟ್ಟರು. ಅದು ಒಂದು ಖುಷಿ ನಮಗೆ ಇದಾಯಿತು. ಈ ಇದ್ರ ಮುಖಾಂತರ ಅವ್ರ ಹುಟ್ಟಿದ ಹಬ್ಬನ ನಾವಿಲ್ಲಿ ಆಚರಣೆ ಮಾಡಿದ್ದೀವಿ.
ನಿಮ್ಮ ಹೆಸರು?
ರಮೇಶ್ ಅಂತ.
ನಾವೆಲ್ಲರೂ ಕೂಡ ಇಲ್ಲಿ ಆಗಮಿಸಿದ್ದೀವಿ. ಅದಕ್ಕೆ ಪ್ರಮುಖವಾಗಿ ಇಂದಿನ ಒಂದು ಕಾರ್ಯಕ್ರಮದ ಅಧ್ಯಕ್ಷನ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ನಮ್ಮ ಈ ಭಾಗದ ಶಾಸಕರಂತ ಸನ್ಮಾನ್ಯ ಶ್ರೀ ಹರೀಶ್ ಗೌಡ್ರು ಸರ್ ಇಲ್ಲಿಗೆ ಆಗಮಿಸಿದ್ದಾರೆ. ಹಾಗೆ ಇಲ್ಲಿಯ ನಗರ ಪಾಲಿಕೆಯ ಸದಸ್ಯರಾದಂಥ ಮೇಡಮ್ ಭಾಗ್ಯಮ್ಮ ಅವರು ಕೂಡ ಇಲ್ಲಿಗೆ ಆಗಮಿಸಿದ್ದಾರೆ. ಅವರಿಗೆ ಹಾಗೆ ವೇದಿಕೆ ಮೇಲೆ ಉಪಸ್ಥಿತ ಉಪಸ್ಥಿತರಿರ್ತಕ್ಕ ಎಲ್ಲ ಗಣ್ಯರಿಗೂ ಕೂಡ ನಾನು ಸ್ವಾಗತವನ್ನ ಕೋರ್ತೇನೆ. ಆ ಸನ್ಮಾನ್ಯ ಶ್ರೀ ಹರೀಶ್ ಗೌಡ್ರವರ ಹುಟ್ಟುಹಬ್ಬದ ಅಂಗವಾಗಿ ಈ ಒಂದು ಸಮಾರಂಭವನ್ನ ಏರ್ಪಡಿಸಿದ್ದಾರೆ. ಅವರೆಲ್ಲ ಹಿತೈಷಿಗಳು ಕೂಡ ಇದಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತೇನೆ.
ಒಂಟಿಕೊಪ್ಪಲ್ ಭಾಗದ ಹೆರಿಗೆ ಆಸ್ಪತ್ರೆ, ಗೌರ್ಮೆಂಟ್ ಲಕ್ಷ್ಮೀ ದೇವನ ಆಸ್ಪತ್ರೆಯಲ್ಲಿ ಇವತ್ತು ದಿನ ಕಾರ್ಯಕ್ರಮನ ಇಟ್ಕೊಂಡಿದ್ದಾರೆ. ಪಾಪಣ್ಣವರಾಗಿರ್ಬೋದು, ಕೃಷ್ಣ ಅವರಾಗಿರ್ಬೋದು, ರಮೇಶ್ ಅಣ್ಣವರಾಗಿರ್ಬೋದು, ಎಲ್ಲ ಟೋಟಲಿ ಅವ್ರ ಟೀಮ್ ಅವ್ರದ್ದು ಪ್ರೋಗ್ರಾಮ್ ಮಾಡ್ತಾರೆ ಅಂದರೆ ಒಂದು ಡಿಫ್ರೆಂಟಾಗಿ ಯಾವಾಗಲೂ ಮಾಡ್ತಾ ಇರ್ತಾರೆ. ಇವತ್ತು ಇವತ್ತಿನ ದಿನ ನಮ್ಮ ಶಾಸಕರು ಹರೀಶ್ ಅಣ್ಣ ಅವ್ರು ಬಂದಿದ್ದಾರೆ. ಅವ್ರದ್ದು ಐವತ್ತೆರಡನೇ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಇವತ್ತಿನ ದಿನ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ಬುಕ್ಸ್ ವಿತರಣೆ ಆಗಿರ್ಬೋದು, ಹೆರಿಗೆ ಆಗಿರೋ ಲೇಡೀಸ್ಗೆಲ್ಲ ಮಗುಗೆ ಅವ್ರಿಗೆ ಏನೇನು ಬೇಕು ಥಿಂಗ್ಸ್ ಅದನ್ನೆಲ್ಲ ವಿತರಣೆ ಮಾಡಿದ್ದಾರೆ. ಹಾಗೆಯೇ ಇವತ್ತು ಯಾರ್ಯಾರಿಗೆ ಪೆನ್ಷನ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿರೋ ಅವ್ರಿಗೆಲ್ಲ ಪೆನ್ಷನ್ನು ರೆಡಿ ಮಾಡಿ ಇಟ್ಟಿದ್ದಾರೆ ಅವರು. ಅದನ್ನು ಸಹ ಅಣ್ಣನ ಕೈಲಿ ವಿತರಣೆ ಮಾಡಿಸ್ಬೇಕು ಅಂತ ತುಂಬ ಆಸೆಯಿಂದ ಒಂದು ವರ್ಷದಿಂದ ಅವರು ಕಾಯ್ತಾ ಇದ್ರು. ಲಾಸ್ಟ್ ವರ್ಷನೂ ಹೀಗೆ ಪ್ರೋಗ್ರಾಮ್ ಮಾಡಿದ್ರು. ಅದಕ್ಕೋಸ್ಕರ ನನ್ನನ್ನು ಬನ್ನಿ ಅಕ್ಕ ಅಂತ ಪ್ರೀತಿಯಿಂದ ಕರೆದು ನಾನು ಖುಷಿಯಾಗಿ ಅಣ್ಣಂದು ಕಾರ್ಯಕ್ರಮ ಅಂದರೆ ಯಾವುದು ಮಿಸ್ ಮಾಡಲ್ಲ ನಾನು. ಅವ್ರಿಗೂ ಸಹ ಐವತ್ತೆರಡನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಚಾಮುಂಡೇಶ್ವರಿ ಅವರಿಗೆ ಹಾರಿ ಆರೋಗ್ಯ ಆಯುಸ್ಸು ಅಂತ ಕೊಟ್ಟು ಅವ್ರ ಕುಟುಂಬಕ್ಕೂ ಸಹ ಒಳ್ಳೇದು ಮಾಡಲಿ. ಇದೇ ಥರ ಸಮಾಜ ಸೇವೆನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡ್ತಾ ನಮ್ಮ ಜೊತೆ ಯಾವಾಗಲೂ ಸದಾಕಾಲ ಹೀಗೆ ನಗ್ನಾಗ್ತಾ ಇರಲಿ ಅಂತ ನಾನು ಆಶಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಇವತ್ತು ನನ್ನ ಸ್ನೇಹಿತರುಗಳು ಎಲ್ಲರನ್ನೂ ಸೇರಿ ನಮ್ಮ ಒಂಟಿಕೊಪ್ಪಲಲ್ಲಿರುವಂಥ ಹೆರಿಗೆ ಹಾಸ್ಪಿಟ್ಲಲ್ಲಿ ನನ್ನ ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ಮಾಡಬೇಕು. ಮತ್ತು ಇಲ್ಲಿ ಹೆರಿಗೆ ಆಗಿರುವಂಥವ್ರಿಗೆ ಮತ್ತು ಮಕ್ಕಳುಗಳಿಗೆ, ಶಾಲೆಯಲ್ಲಿ ಓದ್ತಾರಂಥ ಮಕ್ಕಳುಗಳಿಗೆ ಮತ್ತು ವಯಸ್ಕರಿಗೆ ಎಲ್ರಿಗೂ ಪೆನ್ಷನ್ನು ಮತ್ತು ಹೆರಿಗೆ ಆಗಿರುವಂಥವ್ರಿಗೆ ಎಲ್ರಿಗೂ ಅವ್ರಿಗೆ ಏನು ಕೊಡಬೇಕಾಗಿರುವಂಥ ಕಿಟ್ಟು ಮತ್ತು ಮಕ್ಕಳಿಗೆ ಬುಕ್ಸು ಪೆನ್ ಎಲ್ಲನೂ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ರು. ಈ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೀನಿ ಮತ್ತು ಈ ಭಾಗದ ಮಾಜಿ ನಗರ ಪಾಲಿಕೆ ಸದಸ್ಯರಾದಂಥ ಭಾಗ್ಯಕ್ಕವರು ಬಂದಿದ್ದಾರೆ. ನಿಜವಾಗ್ಲೂ ಖುಷಿ ಆಯ್ತೈತೆ. ಎಲ್ರಿಗೂ ಒಳ್ಳೇದಾಗ್ಲಿ. ಮಳೆ ಬರ್ತೈತೆ, ಬೇಗನೆ ಮುಗಿಸಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.